ಬಂದಿದ್ರೆ ಸಂಘಕ್ಕೆ ಸಮಯವನ್ನು ಕೊಡ್ತಕ್ಕಂಥ ನಿರ್ದೇಶಕರುಗಳನ್ನ ಆಯಾ ಇಲಾಖೆಯ ನೌಕರರು ಆಯ್ಕೆಯನ್ನು ಮಾಡಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೊ ಯಾಕೆ ಅಂತಂದ್ರೆ 5 ವರ್ಷಗಳ ಚುನಾವಣೆಗಳು ನಡೆದಾಗ ಚುನಾವಣೆ ಬಂದ ನಂತರದಲ್ಲಿ ಸಭೆಗಳನ್ನು ಕರೆದಾಗಲಿ ಅಥವಾ ಬೇರೆ ಏನಾದರೂ ಕಾರ್ಯಕ್ರಮಗಳಿಗಾಗ್ಲಿ, ನನಗೆ ಆ ಕೆಲಸ ಇದೆ, ಈ ಕೆಲಸ ಇದೆ, ನನಗೆ ಇವತ್ತು ಒಂದಿನ ಬಿಡಿ ಸರ್ ಅನ್ನುವಂತಹ ಪ್ರಸ್ತಾಪಗಳನ್ನು ಮಾಡ್ತಾರೆ. ದಯಮಾಡಿ ನಾನು ಈ ಸಂದರ್ಭದಲ್ಲಿ ನಮ್ಮ ಸಾಗರ ತಾಲೂಕಿನ ಎಲ್ಲಾ ಇಲಾಖೆಯ ನೌಕರ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಯಾರಿಗೆ ಸಂಘದ ಮತ್ತು ಸಂಘಟನೆಯ ಚಟುವಟಿಕೆಗಳಿಗೆ ಸಮಯವನ್ನು ಕೊಡ್ಲಿಕ್ಕಾಗುತ್ತೋ ಅಂಥವರನ್ನ ದಯಮಾಡಿ ಆಯ್ಕೆಯನ್ನು ಮಾಡಿ ಕಳಿಸಿ ಅಂತಕ್ಕಂಥದ್ದನ್ನು ಈ ಮೂಲಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅನ್ನುವಂಥದ್ದು ಏನಿಲ್ಲ ಸರ್. ಈಗ ನಾನೇನು ಆ ರೀತಿ ಅಂದ್ಕೊಂಡಿಲ್ಲ. ಆದ್ರೆ ಕೆಲವು ನಮ್ಮ ಇಲಾಖೆಯ ನೌಕರರು ಇಲ್ಲ ಸರ್, ಇದೊಂದು ಬಾರಿ ಇರ್ಲಿ ಅನ್ನುವಂತಹ ಅಪೇಕ್ಷೆಯನ್ನು ಸೊ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಬೋದು. ಒಟ್ಟು ಸಾಗರ ತಾಲೂಕಿನಲ್ಲಿ 24 ಇಲಾಖೆಗಳಿದ್ದಾವೆ. ಸೊ 32 ಜನ ನಿರ್ದೇಶಕರುಗಳಾಗಿ ಆಯ್ಕೆಯಾಗಿ ಬರ್ತಾರೆ.
ಎಷ್ಟು? 32?
32.
ಎಷ್ಟನೇ ತಾರೀಕಿಗೆ ಎಲೆಕ್ಷನ್?
ಎಲೆಕ್ಷನ್ ಪ್ರಕ್ರಿಯೆ, ಚುನಾವಣಾ ಈ ಪ್ರಕ್ರಿಯೆ ಆರಂಭ ಆಗಿದೆ. ಆದ ನಂತರದಲ್ಲಿ ಚುನಾವಣಾಧಿಕಾರಿಗಳನ್ನ ನೇಮಕವನ್ನು ಮಾಡಬೇಕಾಗುತ್ತೆ. ಚುನಾವಣಾಧಿಕಾರಿಗಳು ಯಾವ ದಿನಾಂಕಗಳನ್ನು ಪ್ರಕಟಿಸ್ತಾರೆ ಅನ್ನುವಂಥದ್ರ ಮೇಲೆ ಚುನಾವಣಾ ಇದು ನಡೀತದೆ, ಚುನಾವಣೆಗಳು ನಡೀತವೆ.
ಎರಡು ಅವಧಿ.
ಅಧ್ಯಕ್ಷನಾಗಿ ಈ ಕಾರ್ಯವನ್ನು ನಿರ್ವಹಿಸ್ತಾರೆ.
ನಿಮ್ಮ
ಸರ್, ತಮ್ಮೆಲ್ಲರ ಮತ್ತು ನಮ್ಮೆಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ನಿರ್ದೇಶಕರ ಆ ಒಂದು ಸಹಕಾರದಿಂದ, ಆ ಸಹಾಯದಿಂದ ಇವತ್ತು 1.5 ಕೋಟಿ ರೂಪಾಯಿ ಅನುದಾನವನ್ನ ಈ ಹಾಲಿ ಇರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ BY Raghavendra ಅವರು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ CS Shadakshari ಅವರ ಆ ಒಂದು ಸಹಕಾರದಿಂದ ಆ 1.5 ಕೋಟಿ ರೂಪಾಯಿಗಳ ಅನುದಾನವನ್ನು ತಂದು, ತಮಗೆಲ್ಲರೂ ಕೂಡ ಗೊತ್ತಿದೆ, ಈಗಾಗಲೇ ಆ ಗ್ರೌಂಡ್ ಫ್ಲೋರ್ ಸಂಪೂರ್ಣವಾಗಿ ಕಾರ್ಯ ಮುಗಿದಿದೆ. ಇನ್ನು ಫಸ್ಟ್ ಫ್ಲೋರಿನ ಕೆಲಸಗಳು, ಆ ಬಿಲ್ಡಿಂಗ್ ಆಗಿದೆ, ಅದರ ಪ್ಲಾಸ್ಟರಿಂಗ್ ಮತ್ತೆ ಆ ವೈರಿಂಗ್ ಇತ್ಯಾದಿ ಕೆಲಸಗಳಾಗಬೇಕಾಗಿದೆ. ಕೆಳಗಡೆ ಆ ಕೆಳ ಅಂತಸ್ತಿನ ಯಾವುದೇ ಕಾರ್ಯಗಳು ಕೂಡ ಉಳಿದಿಲ್ಲ, ಸಂಪೂರ್ಣ ಆಗಿದೆ. ಅದನ್ನು ನಾವು ಈ ಚುನಾವಣೆ ಬರೋದ್ರೊಳಗಾಗಿ ಉದ್ಘಾಟನೆಯನ್ನು ಮಾಡಬೇಕು ಅಂತಕ್ಕಂಥವ್ರು ಇದ್ದೇವೆ. ಸೊ ಮಾನ್ಯ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರನ್ನ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರನ್ನ ಭೇಟಿಯನ್ನು ಮಾಡಿ ಸಮಯವನ್ನು ತೆಗೆದುಕೊಂಡು ಆ ಒಂದು ಕಟ್ಟಡವನ್ನ ಉದ್ಘಾಟನೆಯನ್ನು ಮಾಡುವಂತ ನಿರೀಕ್ಷೆಯಲ್ಲಿದ್ದೇವೆ. ಯಾಕೆಂದ್ರೆ ನಾವು ಇವತ್ತು ಏನಾದ್ರೂ ಈ ಪ್ರಕ್ರಿಯೆಗಳನ್ನು ಮಾಡಬೇಕಾದ್ರೆ ಅಲ್ಲಿ ಕುತ್ಕೊಂಡು ಕೆಲಸಗಳನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಹಾಗಾಗಿ ಆ ಉದ್ದೇಶವನ್ನು ಇಟ್ಕೊಂಡು ಆ ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕು ಅನ್ನುವಂಥ ಯೋಜನೆಗಳನ್ನು ಹಾಕೊಂಡಿದ್ದೀವಿ. ನೀತಿ ಸಂಹಿತೆ ಅನ್ನುವಂಥದ್ದು ಬೇರೆ ಕಡೆಗಿದ್ದಂಗೆ ನಮ್ಮಲ್ಲಿ ಬರೋದಿಲ್ಲ. ಆದ್ರೆ ಅಷ್ಟರೊಳಗೆ ಮಾಡಬೇಕು ಅನ್ನುವಂಥ ಯೋಜನೆಗಳನ್ನು ಇಟ್ಕೊಂಡಿದ್ದೀವಿ. ಆದ್ರೂ ಸಹಿತ.
ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ, ಯಾರಿಗೆ ಸಂಘದ ಮತ್ತು ಸಂಘಟನೆಯ ಚಟುವಟಿಕೆಗಳಿಗೆ ಸಮಯವನ್ನು ಕೊಡಲಿಕ್ಕಾಗುತ್ತೋ ಅಂಥವರನ್ನು ದಯಮಾಡಿ ಆಯ್ಕೆಯನ್ನು ಮಾಡಿ ಕಳಿಸಿ ಅಂತಕ್ಕಂಥದ್ದನ್ನು ಈ ಮೂಲಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈಗ ಹಾಲಿ ಇರ್ತಕ್ಕಂಥ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ BY Raghavendra ಅವರು ಮತ್ತು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ CS Shadakshari ಅವರ ಆ ಒಂದು ಸಹಕಾರದಿಂದ 1.5 ಕೋಟಿ ರೂಪಾಯಿಗಳ ಅನುದಾನವನ್ನು ತಂದು, ತಮಗೆಲ್ಲರೂ ಕೂಡ ಗೊತ್ತಿದೆ, ಈಗಾಗಲೇ ಗ್ರೌಂಡ್ ಫ್ಲೋರ್ ಸಂಪೂರ್ಣವಾಗಿ ಕಾರ್ಯ ಮುಗಿದಿದೆ. ಇನ್ನು ಫಸ್ಟ್ ಫ್ಲೋರಿನ ಕೆಲಸಗಳು ಬಿಲ್ಡಿಂಗ್ ಆಗಿದೆ, ಆದರೆ ಪ್ಲಾಸ್ಟಿಂಗ್ ಮತ್ತು ವೈರಿಂಗು ಇತ್ಯಾದಿ ಕೆಲಸಗಳಾಗಬೇಕಾಗಿದೆ. ಕೆಳಗಡೆ ಕೆಳ ಅಂತಸ್ತಿನ ಯಾವುದೇ ಕಾರ್ಯಗಳು ಕೂಡ ಉಳಿದಿಲ್ಲ, ಸಂಪೂರ್ಣ ಆಗಿದೆ. ಅದನ್ನು ನಾವು ಈ ಚುನಾವಣೆ ಬರೋದ್ರೊಳಗಾಗಿ ಉದ್ಘಾಟನೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಇದ್ದೀವಿ. ಸೊ ಮಾನ್ಯ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರನ್ನ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಯಾವ ದಿನಾಂಕಗಳನ್ನು ಪ್ರಕಟಿಸ್ತಾರೆ ಅನ್ನುವಂಥದ್ರ ಮೇಲೆ ಚುನಾವಣಾ ಇದು ನಡೀತದೆ, ಚುನಾವಣೆ ನಡೀತದೆ.
ಅಂದರೆ
ಸರ್, ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆ ನಡೆದು ಆಗಸ್ಟ್ಗೆ 5 ವರ್ಷಗಳ ಪೂರ್ಣ ಅವಧಿ ಆಗ್ತಾ ಇದೆ. ಸೊ ಹಾಗಾಗಿ ಈಗ ಮತ್ತೆ 2024ರಿಂದ 2029ರ ಅವಧಿಗೆ ಚುನಾವಣೆ ನಡೀಬೇಕಾಗಿದೆ. ಆ ಚುನಾವಣೆ ಪ್ರಕ್ರಿಯೆಗಳು ಈಗಾಗಲೇ ಆರಂಭ ಆಗಿದೆ. ದಿನಾಂಕ 8/6/2024ರಿಂದ 30/6/2024ರವರೆಗೆ ಮತದಾರರ ಪಟ್ಟಿಯನ್ನು, ನೌಕರರ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆಯನ್ನು ಮಾಡೋದಕ್ಕೆ ಅವಕಾಶಗಳನ್ನು ಕಲ್ಪಿಸಿದರು. ಸೊ ಆ ಪ್ರಕಾರವಾಗಿ 8/6/24ರಿಂದ 30/6/2024ರವರೆಗೆ ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ನೌಕರರ ಪಟ್ಟಿಯನ್ನು ತೆಗೆದುಕೊಂಡು ಮಾಹಿತಿಯನ್ನು ಪಡೆದು ಅವರ ಮತದಾರರ ಪಟ್ಟಿಯನ್ನು ಈಗಾಗಲೇ ಸಿದ್ಧಪಡಿಸಿ ನಿನ್ನೆ ಅದನ್ನು ಸಂಘದ ಗ್ರೂಪ್ಗಳಲ್ಲಿ PDF ರೂಪದಲ್ಲಿ ನಾವು ಅದನ್ನು ಪ್ರಕಟಣೆಯನ್ನು ಮಾಡಿದ್ದೀವಿ. ಹಾಗೆಯೇ ಸಂಘದ ಕಚೇರಿಯಲ್ಲಿ ಕೂಡ ಅದನ್ನು ಪ್ರಕಟಿಸುವಂತಹ ಕಾರ್ಯವನ್ನು ಈಗಾಗಲೇ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಇವತ್ತಿನಿಂದ 2/7/2024ರಿಂದ 10/7/2024ರವರೆಗೆ ಯಾವುದೇ ಇಲಾಖೆಯ ನೌಕರರ ಹೆಸರುಗಳು ಬಿಟ್ಟಿದ್ರೆ ಅಥವಾ ಸೇರ್ಪಡೆ ಆಗದೇ ಇದ್ದರೆ ಅಥವಾ ಏನಾದರೂ ಆಕ್ಷೇಪಣೆಗಳಿದ್ರೆ 2/7/2024ರಿಂದ 10/7/2024ರವರೆಗೆ ಸಂಪೂರ್ಣವಾಗಿರ್ತಕ್ಕಂಥ ಅವಕಾಶಗಳಿದೆ. ನಮ್ಮ ಸಾಗರ ತಾಲೂಕಿನ ಎಲ್ಲ ಇಲಾಖೆಯ ನೌಕರರು ಮತ್ತು ನಿರ್ದೇಶಕರು ಮತ್ತು ಸಂಘದ ಪದಾಧಿಕಾರಿಗಳಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಯಾರ ಹೆಸರುಗಳು ಸೇರ್ಪಡೆಯಾಗಿಲ್ವೋ ಅಥವಾ ಯಾರಾದರೂ ಹೆಸರುಗಳು ಬಿಟ್ಟು ಹೋಗಿದ್ರೆ ಅಥವಾ ಏನಾದರೂ ಆಕ್ಷೇಪಣೆಗಳಿದ್ರೆ 10ನೇ ತಾರೀಕಿನ ಒಳಗಾಗಿ ಆ ಆಕ್ಷೇಪಣೆಗಳನ್ನು ಮಾಡೋದಕ್ಕೆ ಅವಕಾಶ ಇದೆ. 10ನೇ ತಾರೀಕಿನ ನಂತರದಲ್ಲಿ ಬಂದಿರತಕ್ಕಂಥ ಯಾವುದೇ ಆಕ್ಷೇಪಣೆಗಳಿಗೆ ಅವಕಾಶಗಳು ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮ್ಮ ಮೂಲಕವಾಗಿ ನಾನು ಸುದ್ದಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಜೊತೆಗೆ ವಿಶೇಷವಾಗಿ ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗಾಗಲೇ ಹೇಳಿದಂತೆ ಆಗಸ್ಟಿಗೆ 5 ವರ್ಷ ಪೂರ್ಣಗೊಳಿಸ್ತಾ ಇದೆ. ಸೊ ಆ ಸಂದರ್ಭದಲ್ಲಿ ಮುಂದಿನ ಅವಧಿಗೆ ಚುನಾವಣೆಗಳ ಪ್ರಕ್ರಿಯೆಗಳು ಆರಂಭ ಆಗಿದೆ. ಸೊ ಹಾಗಾಗಿ ನಮ್ಮ ಇಲಾಖೆಯ ಪದಾಧಿಕಾರಿಗಳಿಗೆ ಮತ್ತು ಸಂಘದ ಪದಾಧಿಕಾರಿಗಳು ಮತ್ತು ವಿವಿಧ ವೃತ್ತಿ ಸಂಘದ ಪದಾಧಿಕಾರಿಗಳು ಕೂಡ ಅದನ್ನ ಅವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ಜೊತೆಗೆ ಆ ಮುಂದಿನ ಆ ಒಂದು ಸಂಘಕ್ಕೆ ಬರುವಂತಹ ವ್ಯಕ್ತಿಗಳು ಅಥವಾ ನಿರ್ದೇಶಕರು ಅಥವಾ ಯಾರಾದರೂ ಪದಾಧಿಕಾರಿಗಳಾಗಬೇಕು ಅಂತಕ್ಕಂಥ ಇಚ್ಛೆಯನ್ನ ಹೊಂದಿದ್ರೆ, ಸಂಘಕ್ಕೆ ಸಮಯವನ್ನು ಕೊಡ್ತಕ್ಕಂಥ ನಿರ್ದೇಶಕರುಗಳನ್ನ ಆಯಾ ಇಲಾಖೆಯ ನೌಕರರು ಆಯ್ಕೆಯನ್ನು ಮಾಡಿ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಅವರಿಗೆ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸೊ ಯಾಕೆ ಅಂತಂದ್ರೆ, 5 ವರ್ಷಗಳ ಚುನಾವಣೆಗಳು ನಡೆದಾಗ ಚುನಾವಣೆಯಲ್ಲಿ ಬಹಳಷ್ಟು